ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ದೇಹ ಕ್ಷಿಪ್ರಗತಿಯಲ್ಲಿ ಶುದ್ಧವಾಗಬೇಕು, ಸಕಾರಾತ್ಮಕ ಆಗಬೇಕು, ಅಥವಾ ಮನುಷ್ಯ ಬಯಸಿದಂತಹ ಇಚ್ಛಿತ ಕಾರ್ಯಗಳನ್ನು ಕ್ಷಿಪ್ರಗತಿಯಲ್ಲಿ ಸಫಲಗೊಳಿಸ್ಕೊಳ್ಬೇಕು ಅಂದರೆ ಏನು ಮಾಡಬೇಕು ಅದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಈಗ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಭೂಮಿ ಮೇಲೆ ಹುಟ್ಟಿದ್ದಾರೆ ಅಂದರೆ ಏನಾದರೂ ಆಸೆ ಹೊತ್ಕೊಂಡೇ ಹುಟ್ಟಿರ್ತಾರೆ ಅಥವಾ ಕರ್ಮಫಲ ಕಳೀಲಿಕ್ಕೆ ಹುಟ್ಟಿರ್ತಾರೆ. ಹೀಗಿದ್ದಂತಹ ಸಂದರ್ಭದಲ್ಲಿ ಒಂದು ಆತ್ಮಕಲ್ಯಾಣ, ಮತ್ತೊಂದು ಜೀವನದ ಆಚಾರಗಳು, ಇದರ ಎರಡು ಯಶಸ್ಸು ಕೂಡ ಬೇಕು. ಈ ಎರಡು ಯಶಸ್ಸಿಗೆ ಕ್ಷಿಪ್ರಗತಿಯಲ್ಲಿ ಫಲ ಲಭ್ಯವಾಗಬೇಕು ಅಂದರೆ ಏನು ಮಾಡಬೇಕು? ಈ ದೇಹ ಎಂಬತಕ್ಕಂತಹ ಸರ್ವಾಂಗೀಣ ಅಧ್ಯಯನ ಏನಿದೆ, ಈ ದೇಹದ ಸರ್ವಾಂಗೀಣ ಅಭಿವೃದ್ಧಿಗೆ ಸರ್ವಾಂಗೀಣ ಅಧ್ಯಯನ ಏನಿದೆ, ಇದು ಬಲು ಇಂಪಾರ್ಟೆಂಟ್. ನೀವು ಹೇಳೋ ಪ್ರಕಾರ ನಾವು ಅಧ್ಯಯನವನ್ನು ಮಾಡ್ತಾ ಕೂತ್ಕೊಂಡ್ರೆ ಈ ಜನ್ಮದಲ್ಲಿ ಏನೂ ಕಾರ್ಯ ಮಾಡ್ಲಿಕ್ಕಾಗೋದಿಲ್ಲ, ನಮ್ಮ ಇಚ್ಛೆಗಳನ್ನು ಪೂರ್ತಿ ಮಾಡ್ಕೊಳ್ಳಿಕ್ಕಾಗೋದಿಲ್ಲ, ಕೇವಲ ಈ ಈ ಒಂದು ತಿಳಿಯೋದ್ರೊಳಗಡೆನೆ ಜನ್ಮ ಕಳೆದೋಗುತ್ತೆ ಅಂತ ಹೇಳ್ತೀರ. ಅದು ಹೌದು, ಇಲ್ಲ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಆದಾಗ್ಯೂ ಕೂಡ ಈ ಒಂದು ವಿಡಿಯೋದ ವಿಷಯಕ್ಕೆ ಸಂಬಂಧಪಟ್ಟಂತೆ ತನ್ನನ್ನು ತಾನು ಕ್ಷಿಪ್ರಗತಿಯಲ್ಲಿ ಶುದ್ಧಗೊಳಿಸುವ ನಿಮಿತ್ತ ಮಾಡಬೇಕಾದಂತಹ ಮುಖ್ಯ ಕಾರ್ಯ ಏನು? ಅದರಲ್ಲಿ ಆತ್ಮಕಲ್ಯಾಣ ಇರ್ಬೋದು ಅಥವಾ ಜೀವನದ ಕಾರ್ಯಾವಳಿಗಳು, ಇಚ್ಛೆಗಳನ್ನು ನೆರವೇರಿಸಿಕೊಳ್ತಕ್ಕಂತಹ ವಿಭಾಗವಾಗಿರ್ಬೋದು. ದೇಹ ಮಂಡಲದ ರಚನೆ, ಆ ದೇಹದಲ್ಲಿ ಇರ್ತಕ್ಕಂತಹ ಏಕದೇಹದಲ್ಲಿ ವೈವಿಧ್ಯಮಯ ಶಕ್ತಿ, ಆಚಾರ ವಿಚಾರ, ಕಾರ್ಯ ಉಪಸ್ಥಿತಿಗಳು, ಇದನ್ನು ತಿಳಿತಕ್ಕಂಥದ್ದು ಅಷ್ಟೇ ಮುಖ್ಯ. ವಿವಿಧತೆಯಲ್ಲಿ ಏಕತೆಯನ್ನ ಏನು ನಾವು ನೋಡ್ತೇವೆ ದೇಶಮಂಡಲದಲ್ಲಿ, ಈ ದೇಹ ಮಂಡಲದಲ್ಲಿ ಏಕತೆಯಲ್ಲಿ ಆಂತರಿಕವಾಗಿ ವಿವಿಧತೆಯನ್ನ ನಾವು ನೋಡ್ತೇವೆ. ಹಾಗಾದ್ರೆ ವಿವಿಧತೆ ಅಂದ್ರೆ ಏನು, ಯಾವ ರೀತಿಯಾಗಿರುತ್ತೆ? ಹಾಗಾದ್ರೆ ದೇಹದೊಳಗೆ ದೇಹದೊಳಗೆ ಇರುತ್ತೆ ಪ್ರತಿಯೊಂದು ಸೆಲ್ಗಳು ಕೂಡ ಒಂದೊಂದು ಜನ್ಮದ ಜ್ಞಾನಶಕ್ತಿಯನ್ನ, ವಿಷಯಗಳನ್ನ, ವಿಚಾರಧಾರೆಗಳನ್ನ ಒಳಗೊಂಡೇ ನಿರ್ಮಿತವಾಗಿರ್ತವೆ, ಉದಯವಾಗ್ತಾವೆ, ಮುಕ್ತವಾಗ್ತಾವೆ. ಅಂದ್ರೆ ಸೆಲ್ಗಳು ಉತ್ಪತ್ತಿ ಆಗೋದು, ನಷ್ಟವಾಗೋದು. ಉತ್ಪತ್ತಿ ಆಗೋದಾದ್ರೆ ಹೇಗೆ ಅರ್ಥ ಮಾಡ್ಕೊಳ್ಳೋದು ಹೇಗೆ? ಈಗ ಮನುಷ್ಯ ಸಣ್ಣ ಮನುಷ್ಯ ಇದ್ದು ಸಣ್ಣ ಮನುಷ್ಯನಾಗಿ ಇರೋದಿಲ್ಲ. ಒಂದು ವರ್ಷದ ಮಗು ಎರಡು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ, ಈಗ ನಿಮ್ಗೆ ಗೊತ್ತಿರಂಗೆ ನೂರು ವರ್ಷ ಆಯಸ್ಸು ಬೆಳೀತಾನೆ ಇರುತ್ತೆ. ಇದೇನು ಗೊತ್ತಾಯ್ತು, ಸೆಲ್ಗಳು ಉತ್ಪತ್ತಿ ಆಗ್ತಾವೆ, ಹೆಚ್ಚೆಚ್ಚಾದಂತೆ ಆದಂತೆ ಮನುಷ್ಯ ದೊಡ್ಡವನಾಗ್ತಾನೆ. ಹಾಗಾದ್ರೆ ಮುಕ್ತಿ ಹೇಗೆ ದೊರೆಯುತ್ತೆ ಬದುಕಿದ ಸಮಯದಲ್ಲಿ? ಮನುಷ್ಯ ಸತ್ತ ನಂತರದಲ್ಲಿ ಮುಕ್ತಿ ಅಂತ ನಮಗೆ ಗೊತ್ತು. ಆದ್ರೆ ಮನುಷ್ಯ ಬದುಕಿದ್ದಾಗಲೇ ಸೆಲ್ಗಳಿಗೆ ಮುಕ್ತಿ ಹೇಗೆ ದೊರೆಯುತ್ತೆ? ಯಾವಾಗ ನಿಮ್ಮ ಚರ್ಮ ದಿನದಿಂದ ದಿನಕ್ಕೆ, ದಿನ ಕಳೆದಂತೆ ದಿನ ಅದು ವಯಸ್ಸಾಗ್ತಾ ಬರುತ್ತೆ. ಮೊದಲು ಬೆಳ್ಳಗೆ ಇರ್ತಾರೆ ಮಕ್ಕಳು, ನಂತರದಲ್ಲಿ ಬೆಳೀತಾ ಬೆಳೀತಾ ಕಪ್ಪಾಗ್ತಾ ಬರ್ತಾರೆ ಸುಸ್ವಲ್ಪ ಸುಸ್ವಲ್ಪ. ಆ ಕಪ್ಪಾಗ್ತಕ್ಕಂಥದ್ದೇನಿದೆ, ಚರ್ಮ ಬಲಿಯುವಿಕೆ ಎಂಬತಕ್ಕಂಥದ್ದೇನಿದೆ, ಅದೆಲ್ಲವೂ ಕೂಡ ನಾ ಈ ಸೆಲ್ಗಳು ನಾಶವಂತಕ್ಕಂಥದ್ದು ಅಥವಾ ಮುಕ್ತಿಯನ್ನು ಹೊಂದತಕ್ಕಂಥದ್ದು, ಅವುಗಳ ಆಯಸ್ಸನ್ನು ಮುಕ್ತಗೊಳಿಸಿಕೊಳ್ತಕ್ಕಂಥದ್ದು, ಮುಕ್ತಾಯ ಮಾಡ್ಕೊಳ್ತಕ್ಕಂಥದ್ದು. ಈ ದೇಹ ಸಂಪೂರ್ಣ ಸೆಲ್ಗಳಿಂದಾನೇ ರಚಿತವಾಗಿದೆ. ರಕ್ತ, ಮಾಂಸ, ಮಜ್ಜ, ಚರ್ಮ ಪ್ರತಿಯೊಂದು ಕೂಡ ಸೆಲ್ಗಳೇ ಆಗಿದೆ. ಹಾಗಾಗಿ ಜೀವಕೋಶಗಳು ಅಂತ ನಾವೇನು ಹೇಳ್ತೀವಿ, ಅದು ಯಾವಾಗ ಆ ಸೆಲ್ಗಳು ಸಾವನ್ನ ಹೊಂದುತ್ತಾವೆ ಅಥವಾ ಮುಕ್ತಿಯನ್ನು ಹೊಂದುತ್ತಾವೆ ಅಂತ ಸಂದರ್ಭದಲ್ಲಿ ಈ ಚರ್ಮದ ಮೇಲ್ಭಾಗ ಬಲಿಯುವಿಕೆಯನ್ನು ನಾವೇನ್ ಕಾಣ್ತೇವೆ, ಅದು ನಶಿಸ್ತಕ್ಕಂಥ ಸೆಲ್ ಸೆಲ್ಗಳು ಅವುಗಳ ಆಯಸ್ಸನ್ನು ಕಳ್ಕೊಂಡು ನಶಿಸಿ ಹೋಗ್ತಕ್ಕಂಥದ್ದು, ಒಂದು ಉತ್ಪನ್ನವಾಗ್ತಕ್ಕಂಥದ್ದು, ಮನುಷ್ಯ ದಪ್ಪ ಆಗ್ತಕ್ಕಂಥದ್ದು, ಬೆಳೀತಕ್ಕಂಥದ್ದು, ದೊಡ್ಡವರಾಗ್ತಕ್ಕಂಥದ್ದು. ಸೆಲ್ಗಳು ನಶಿಸಿ ಹೋಗುವುದು ಅಂದ್ರೆ ಚರ್ಮದ ಮೇಲಿನ ನಾನು ವಿಷಯಗಳನ್ನ ಹೇಳಿದ್ನಲ್ಲ ಆ ರೀತಿಯಾಗಿ. ಈಗ ನಿಮ್ಗೆ ಗೊತ್ತಾಗಿರ್ಬೇಕು, ಸೆಲ್ಗಳು ಹುಟ್ಟುತ್ತಾವೆ ಮತ್ತೆ ಅವುಗಳ ಅವಧಿಯನ್ನು ಮುಕ್ತಾಯ ಮಾಡ್ಕೋತಾವೆ. ಹಾಗಿದ್ಮೇಲೆ ದೇಹ ಎಂಬತಕ್ಕಂಥದ್ದೇನಿದೆ ಇದರ ಅಧ್ಯಯನವನ್ನು ಮಾಡ್ತಕ್ಕಂಥದ್ದು ಸುದೀರ್ಘ ಕಾಲ ಬೇಕು, ಅಲ್ಪ ಕಾಲದಲ್ಲಿ ಸಾಧ್ಯವಾಗೋದಿಲ್ಲ. ಹಾಗಾಗಿ ದೇಹಾಧ್ಯಯನ ಸರ್ವಾಂಗೀಣ ಅಭಿವೃದ್ಧಿಗೆ ಸಂಪೂರ್ಣ ಅಧ್ಯಯನವನ್ನು ಅವಶ್ಯವಾಗಿ ಮಾಡಿರ್ಬೇಕು. ಹಾಗಿದ್ಮೇಲೆ ಸೆಲ್ಗಳಲ್ಲಿ ಜ್ಞಾನ ಇದೆ, ಶಕ್ತಿ ಇದೆ, ಆಚರಣೆಗಳಿದೆ. ಹೀಗಿದ್ದ ಮೇಲೆ ಫುಲ್ ಆಫ್ ಅಂದರೆ ಫುಲ್ ತುಂಬಿಬಿಟ್ಟಿದೆ ಅಂತ ಅರ್ಥ, ಖಾಲಿ ಇಲ್ಲ. ಯಾವುದರಿಂದ ಖಾಲಿ ಇಲ್ಲ? ವಿಷಯಗಳಿಂದ ಖಾಲಿ ಇಲ್ಲ, ಶಕ್ತಿಯಿಂದ ಖಾಲಿ ಇಲ್ಲ, ಅಥವಾ ಸೆಲ್ಗಳ ಹುಟ್ಟುವಿಕೆ ಎಂಬತಕ್ಕಂಥದ್ದೇನಿದೆ ಆ ಜಾಗಗಳಿಂದ ಖಾಲಿ ಇಲ್ಲ. ಆಹಾರ ಸೇವನೆಯನ್ನ ಮಾಡಿದರೆ, ವಾಯು ಸೇವನೆಯನ್ನ ಮಾಡಿದ್ರೆ, ಶಾಖ ಸೇವನೆಯನ್ನ ಮಾಡಿದ್ರೆ, ಶಾಖ ಅಂದ್ರೆ ಬೆಳಕಿನ ಸೇವನೆಯನ್ನ ಮಾಡಿದ್ರೆ, ದೇಹ ಸೇವನೆ ಮಾಡಿದ್ರೆ ಖಂಡಿತ ನೀವು ಚಲಿಸ್ತಾ ಇರ್ತೀರಿ ನಿಮ್ಮ ಪಾಡಿಗೆ ನೀವು. ಸೂರ್ಯದೇವನ ಬೆಳಕು ಬರ್ತಾನೇ ಇರುತ್ತೆ. ಆಗ ನೀವು ಆ ಶಾಖವನ್ನು ಸ್ವೀಕರಿಸು, ಆ ಶಾಖವನ್ನು ಜೀರ್ಣಿಸಿಕೋ ಅಂತ ಏನು ನೀವು ಹೇಳೋದಿಲ್ಲ. ದೇಹ ತನ್ನ ಪಾಡಿಗೆ ತಾನು ಶಾಖವನ್ನು ಸ್ವೀಕರಿಸುತ್ತೆ, ಅಗ್ನಿತತ್ವವನ್ನು ಹೆಚ್ಚಿಸುತ್ತೆ, ಈ ದೇಹ ಬದುಕಲು ಆಶ್ರಯವನ್ನು ನೀಡುತ್ತೆ. ಯಾರು ಕೊಡ್ತಾ ಇರೋದು? ಸೂರ್ಯದೇವ. ಅಗ್ನಿತತ್ವವನ್ನು ದೇಹದಲ್ಲಿ ಉಳಿಸುತ್ತೆ. ಹಾಗೆ ಈ ದೇಹ ಬೆಳಿಬೇಕು ಅಂದ್ರೆ ಆಹಾರ ಸ್ವಲ್ಪ ಪ್ರಮಾಣದಲ್ಲಿ ಶಕ್ತಿಯನ್ನು ಕೊಡ್ತಕ್ಕಂಥದ್ದು, ಬೆಳೆಸ್ತಕ್ಕಂಥದ್ದು. ಮಿಕ್ಕಿದ್ದೆಲ್ಲವೂ ಕೂಡ ಪ್ರಕೃತಿಯಿಂದಾನೇ ಲಭ್ಯವಾಗುತ್ತೆ. ಹಾಗಿದ್ಮೇಲೆ ಸೆಲ್ಗಳು ಸದಾಕಾಲ ಆಹಾರವನ್ನು ಸೇವಿಸಬಹುದು. ಸದಾಕಾಲ ಆಗುತ್ತಾ? ಖಂಡಿತ ಸಾಧ್ಯ ಇದೆ ಆ ನಿಯಮಗಳಿಗನುಸಾರವಾಗಿ. ರಾತ್ರಿಯ ವೇಳೆಯಲ್ಲಿ ಚಂದ್ರದೇವನ ಕಿರಣಗಳು, ಹಗಲಿನಲ್ಲಿ ಸೂರ್ಯದೇವನ ಕಿರಣಗಳು, ಆಹಾರ ತಿಂತಕ್ಕಂಥ ಸಂದರ್ಭದಲ್ಲಿ ಆಹಾರದ ಮೂಲಕ, ಸದಾಕಾಲ ವಾಯು ಸೇವನೆಯ ಮೂಲಕ, ಸದಾಕಾಲ ವಿಷಯಗಳನ್ನು ಸ್ವೀಕರಿಸುವ ಮೂಲಕ, ಸೇವನೆಯನ್ನು ಮಾಡುವ ಮೂಲಕ, ವಿಷಯಗಳನ್ನು ಗ್ರಹಣ ಮಾಡಿಕೊಳ್ತಕ್ಕಂಥದ್ದು. ಗ್ರಹಣ ಅಂದ್ರೆ ಆ ಗ್ರಹಣ ಅಲ್ಲ, ಸ್ವೀಕರಿಸುವುದು ಅಂತ. ಇದು ಹಿಂದಿನ ಕಾಲ ಪದ, ಪೌರಾಣಿಕ ಪದ. ಗ್ರಹಣ ಅಂದ್ರೆ ಗ್ರಹಣ ಮಾಡ್ಕೊಳ್ಳಿ ಅಂತ, ಅಂದ್ರೆ ಸ್ವೀಕರಿಸಿ ಅಂತ, ಸ್ವೀಕರಿಸ್ತಕ್ಕಂಥದ್ದು. ಹಾಗಾಗಿ ಪ್ರಕೃತಿ ಎಂಬತಕ್ಕಂಥದ್ದೇನಿದೆ, ಈ ಸೆಲ್ಗಳನ್ನ ಖಾಲಿ ಇರ್ಲಿಕ್ಕೆ ಬಿಡೋದಿಲ್ಲ, ತುಂಬಿಸ್ತಾನೆ ಇರುತ್ತೆ. ಅದರಲ್ಲಿ ಏನ್ ಸೇರ್ಕೋತಾವೆ? ನಾನು ಒಂದು ಅಂಶವನ್ನ ಹೇಳ್ದೆ ಇದರಲ್ಲಿ, ವಿಷಯಗಳನ್ನ ಗ್ರಹಣ ಮಾಡಿಕೊಳ್ಳುತ್ತವೆ. ಈಗ ನಿಮ್ಮಲ್ಲಿ ಸಕಾರಾತ್ಮಕ ಗುಣ ಇದ್ರೆ, ಸತ್ಯವನ್ನು ಹೇಳ್ತಕ್ಕಂಥದ್ದಿದ್ರೆ ಸತ್ಯದೇವತೆಯ ಅನುಗ್ರಹವಿದೆ, ಸತ್ಯಕ್ಕೆ ದೇಹದಲ್ಲಿ ಜೀವನದಲ್ಲಿ ಸ್ಥಾನವಿದೆ. ನ್ಯಾಯದಿಂದ ಬದುಕ್ತಾ ಇದ್ರೆ ನ್ಯಾಯ ದೇವತೆಯ ಅನುಗ್ರಹವಿದೆ, ನ್ಯಾಯ ಎಂಬತಕ್ಕಂಥದ್ದು ನಿಮ್ಮಲ್ಲಿ ವಾಸವಿದೆ. ಧರ್ಮದಿಂದ ಇದ್ದಂತಹ ಪಕ್ಷದಲ್ಲಿ ಧರ್ಮ ದೇವತೆಯ ಅನುಗ್ರಹವಿದೆ, ಧರ್ಮ ನಿಮ್ಮಲ್ಲಿ ವಾಸವಿದೆ, ನೀತಿ ವಾಸವಿದೆ, ಹಾಗೆ ಶುಭತೆ ವಾಸವಿದೆ, ಸಂತೋಷ ವಾಸವಿದೆ, ಭಕ್ತಿ ವಾಸವಿದೆ, ಶಾಂತಿ ವಾಸವಿದೆ. ಎಷ್ಟೆಷ್ಟು ಸಕಾರಾತ್ಮಕ ವಾಸವಿದೆ. ಹಾಗೆ ಇನ್ನೊಂದು ದಿಕ್ಕನ್ನು ನೋಡೋಣ. ಒಂದು ನಾಣ್ಯಕ್ಕೆ ಎರಡು ಮುಖ. ಹಾಗೆ ಮನುಷ್ಯನಿಗೆ ಬರೀ ಕೇವಲ ಶುಭಾಚರಣೆಯಲ್ಲ, ಅಶುಭ ಆಚರಣೆಗಳು ಉಂಟು. ಅಶುಭಾಚರಣೆಗಳು ಯಾವುದು? ಯಾರನ್ನು ನೋಡ್ಬೋದು ಹಾಗಾದ್ರೆ? ಸುಳ್ಳನ್ನ ಹೇಳ್ತಕ್ಕಂಥದ್ದು, ನಿಜವನ್ನ ಹೇಳೋದಿಲ್ಲ. ನಿಜವಾಸ ಇರುತ್ತೆ, ಸುಳ್ಳು ವಾಸ ಇರುತ್ತೆ. ನ್ಯಾಯವನ್ನ ಅನ್ಯಾಯವೂ ವಾಸ ಇರುತ್ತೆ. ಅಧರ್ಮ, ಕುನೀತಿ, ದುಃಖ, ಸಂಕಟ, ಆಲಸ್ಯ, ಪ್ರಮಾದ, ಮೋಸ, ವಂಚನೆ, ಕ್ರೋಧ, ಕಾಮುಕತೆ, ಕಳ್ಳತನ, ಭ್ರಷ್ಟಾಚಾರ, ಹಾನಿಕಾರಕ ಕಾರ್ಯದ ಬಗ್ಗೆ ವಿಷಯಧಾರೆಗಳು, ಈ ಎಲ್ಲವೂ ಕೂಡ ವಾಸ ಮಾಡ್ತಾ ಇದ್ದಾವೆ ನಿಮ್ಮಲ್ಲಿ, ಮನುಷ್ಯನಲ್ಲಿ. ಅಂದ್ರೆ ಇಲ್ಲಿ ಯಾರು ವಿಡಿಯೋ ನೋಡ್ತೀರ ನನಗೆ ಅಂತ ಹೇಳ್ತಿದ್ದಾರೆ ಅಂತ ಅನ್ಕೋಬೇಡಿ, ಮನುಷ್ಯನಲ್ಲಿ ಯಾರಲ್ಲಿದ್ದಾವೆ ಅವರಲ್ಲಿ. ಹೀಗೆ ಶುಭ ಶಕ್ತಿಯು ಕೂಡ ವಾಸ, ಅಶುಭ ಶಕ್ತಿಯು ಕೂಡ ವಾಸ. ದೇಹ ಫುಲ್ ಆಗ್ಬಿಟ್ಟಿದೆ, ಜಾಗನೇ ಇಲ್ಲ.
ಹಾಗಾದರೆ ಮನುಷ್ಯನ ಇಚ್ಛೆಯನ್ನು ನೆರವೇರಿಸಿಕೊಳ್ಳಲು ಏನ್ ಬೇಕು? ಈಗ ಭೂಮಂಡಲದಲ್ಲಿ ವಾಸವಿರ್ತಕ್ಕಂತಹ ನೀವು ಮನುಷ್ಯ ವರ್ಗವನ್ನ ಏನ್ ನೋಡ್ತೀರಾ? ಯಾವೊಬ್ಬ ಮನುಷ್ಯ ಹೇಗಿದ್ದಾನೆ? ಕಲೆಗಳಲ್ಲಿದ್ದಂತಹ ಪಕ್ಷದಲ್ಲಿ ಕಲೆಗಳ ರಾಜ ಅಥವಾ ಕಲೆಗಳ ರಾಣಿ, ಕ್ರೀಡೆಯಲ್ಲಿದ್ದಂತಹ ಪಕ್ಷದಲ್ಲಿ ಕ್ರೀಡೆಗಳ ರಾಜ, ಕ್ರೀಡೆಗಳ ರಾಣಿ, ರಾಜಕೀಯದಲ್ಲಿದ್ದಂತಹ ಪಕ್ಷದಲ್ಲಿ ರಾಜಕೀಯ ರಾಜ, ರಾಜಕೀಯ ರಾಣಿ. ಹೀಗೆ ಶಿಕ್ಷಣ ವಿಭಾಗ, ಡಾಕ್ಟರ್ ವಿಭಾಗ, ಲಾಯರ್ ವಿಭಾಗ, ಈ ಅನ್ಯ ವಿಭಾಗಗಳನ್ನೇ ನೀವು ತಗೊಂಡ್ರು ಆ ವಿಭಾಗದಲ್ಲಿ ಅವರೇ ರಾಜ, ಅವರೇ ರಾಣಿ. ಅಂದರೆ ಈ ದೇಹ ಸ್ಥಿತಿಗಿಂತ ಹೆಚ್ಚಿನದಾಗಿ ಅವರ ಜ್ಞಾನಸ್ಥಿತಿ, ಮನಸ್ಥಿತಿಯನ್ನ ಮಾಪನಗಳ ಮೂಲಕ ಅಳೆಯಿರಿ, ವಿಶ್ಲೇಷಣೆಗಳ ಮೂಲಕ. ಅದರ ಅರ್ಥ ಏನು? ಯಾರಿಗೆ ಜ್ಞಾನಕ್ಕೆ ಜಾಗವನ್ನ ಕೊಟ್ಟರು ಯಾರು ಬೆಳೆದಿರುತ್ತೆ ಅಂತ ಅನ್ಕೊಳ್ಳಿ, ಅದನ್ನೆಲ್ಲ ತೆಗೆದಾಕ್ತಾರೆ ಅನ್ಕೊಳ್ಳಿ. ಈಗ ಜ್ಞಾನಕ್ಕೆ ಜಾಸ್ತಿ ಜಾಗ ಮಾಡಿಕೊಟ್ರು ಅವರಲ್ಲಿ. ನಾನು ಮೊದಲೇ ಹೇಳಿದಂತೆ ಶುಭ ಶಕ್ತಿಯೂ ಕೂಡ ವಾಸ, ಅಶುಭ ಶಕ್ತಿಯೂ ಕೂಡ ವಾಸ. ಯಾರು ಯಾವ ವಿಭಾಗದಲ್ಲಿ ರಾಜ ಆದರೂ ರಾಣಿ ಆದರೂ ಆ ವಿಭಾಗಕ್ಕೆ ಸಂಬಂಧಪಟ್ಟಂತೆ ತನ್ನಲ್ಲಿ ಸ್ಥಾನವನ್ನು ಕೊಟ್ಟಿದ್ದಾರೆ, ಜಾಗವನ್ನು ಕೊಟ್ಟಿದ್ದಾರೆ. ಇದು ಫುಲ್ ಇರುತ್ತೆ. ಯಾವ್ದು ಖಾಲಿ ಮಾಡಿದ್ರು ಸಮಯವನ್ನು ವ್ಯರ್ಥ ಮಾಡ್ತಕ್ಕಂತಹ ಆಲಾಸ್ಯವನ್ನು ದೂರ ಮಾಡಿದ್ರು. ನನಗೆ ನೀನು ಬೇಡ ಹೋಗ್. ಯಾವುದನ್ನು ಸ್ವೀಕರಿಸಿದ್ರು? ಆ ವಿಭಾಗಗಳಿಗೆ ಸಂಬಂಧಪಟ್ಟಂತಹ ಜ್ಞಾನವನ್ನ ಕಷ್ಟಪಟ್ಟರು. ಯಾರಿಗೆ ಜಾಗ ಕೊಟ್ಟರು? ಜ್ಞಾನಕ್ಕೆ ಜಾಗ ಕೊಟ್ಟರು, ಕಲೆಗೆ ಜಾಗ ಕೊಟ್ಟರು, ಶ್ರಮಕ್ಕೆ ಜಾಗವನ್ನು ಕೊಟ್ಟರು, ಒಳ್ಳೆತನಕ್ಕೆ ಜಾಗವನ್ನು ಕೊಟ್ಟರು, ಶುಭ ಬುದ್ಧಿಗೆ ಜಾಗವನ್ನು ಕೊಟ್ಟರು. ಹಾಗಿದ್ಮೇಲೆ ನಿಮಗೆ ಗೊತ್ತಾಗಿರ್ಬೇಕು, ಒಂದು ಕ್ಷೇತ್ರದಲ್ಲಿ ರಾಜ, ಒಂದು ಕ್ಷೇತ್ರದಲ್ಲಿ ರಾಣಿ, ಹೆಣ್ಮಕ್ಳು ಗಂಡ್ಮಕ್ಳು ಯಾವುದರಲ್ಲೇ ಕೂಡ ಯಶಸ್ಸಾಗಬೇಕು. ನಿಮ್ಮ ಭೂಮಂಡಲದ ಇಚ್ಛೆಗಳು ಪೂರ್ಣಗೊಳ್ಳಬೇಕು ಅಂದ್ರೆ ಪ್ರಕೃತಿ ನೀವೇನು ಬಯಸ್ತೀರಾ ಅದನ್ನು ಕೊಡುತ್ತೆ, ಆದರೆ ಪರೀಕ್ಷೆ ಮಾಡುತ್ತೆ. ನೀವು ಸುಮ್ಮನೆ ಮೇಲ್ನೋಟಕ್ಕೆ ಕೇಳ್ತೀರೋ ಅಥವಾ ನಿಮಗೆ ಮನಸ್ಸಿನಿಂದಾನೇ ಇಚ್ಛೆ ಇದೆಯೋ ಈ ಜೀವದ ಇಚ್ಛೆಯನ್ನು ಪೂರ್ತಿ ಮಾಡ್ಬೇಕಂತ. ನಿಮಗೆ ಮನಸ್ಸಿನಿಂದಾನೇ ಇದ್ರೆ ಅದರಲ್ಲೇ ವಿಷಯದಲ್ಲಿ ನಿರಂತರವಾಗಿ ಸಾಕ್ತಾ ಇದ್ರೆ ಅವಶ್ಯವಾಗಿ ಪೂರ್ತಿ ಆಗುತ್ತೆ. ಆದರೆ ನಿಮಗೆ ನೆನಪಿರಲಿ, ಕೈಗೆ ಎಟಗದ್ದನ್ನ ಆಲೋಚನೆ ಮಾಡೋದು. ದೇಹ ಸ್ಥಿತಿ, ಆ ದೇಹ ಒಂದು ಐವತ್ತು ಕೆ ಜಿ ಇದೆ, ನಾನು ಐನೂರು ಕೆ ಜಿ ಹೊತ್ಕೋಗ್ಬೇಕು, ನಾನು ಐರು ಐನೂರು ಕೆ ಜಿ ಕಬ್ಬಣನ ಎತ್ತಿ ಎಸಿಬೇಕು, ಹಿಂಗೆ ನನಗೆ ಫಸ್ಟ್ ಪ್ರೈಸ್ ಬರಬೇಕು. ಹಾಂ, ಇದೆಲ್ಲ ಯೋಗ್ಯತೆಗನುಗುಣವಾಗಿ ಪ್ರಕೃತಿಯಲ್ಲಿ ಹೇಳಿದಂಥ ಪಕ್ಷದಲ್ಲಿ ಇಚ್ಛೆಗಳು ಪೂರ್ಣಗೊಳ್ತವೆ. ಹಾಗೆ ಯಾವೊಬ್ಬ ಮನುಷ್ಯ ಇರ್ತಾರೆ, ಆ ಮನುಷ್ಯ ತನ್ನ ಇಚ್ಛೆಯನ್ನ ಪೂರ್ತಿಗೊಳಿಸಿಕೊಳ್ಳಲು ಬೇಡದೇನಿರುತ್ತೆ, ಯಾವ ಇಚ್ಛೆ ಇರುತ್ತೆ ನಿಮಗೆ, ಒಂದು ಸಕಾರಾತ್ಮಕ ಏನಾದರೂ ಒಂದು ಪಡಿಬೇಕು, ವಿದ್ವಾಂಸರಾಗಬೇಕು ಅಂದ್ಕೊಂಡಿರ್ತೀರಿ ನೀವು. ಅದಕ್ಕೆ ನಿರಂತರ ಶ್ರಮ ಬೇಕು, ಜ್ಞಾನ ಸಂಪಾದನೆ ಬೇಕು, ಭಕ್ತಿ ಆಚರಣೆ ಬೇಕು, ಭಗವಂತನ ಸ್ಮರಣೆ ಬೇಕು, ಗುರುಗಳ ಅನುಗ್ರಹ ಬೇಕು, ನಿತ್ಯ ನಿರಂತರ ಸೇವಿಸಿದಂತಹ ಜ್ಞಾನವನ್ನು ಉಳಿಸ್ಕೋಬೇಕು, ಹಾನಿಗೆ ಬಳಸಬಾರದು, ಇತ್ಯಾದಿ ಇತ್ಯಾದಿ ಇತ್ಯಾದಿ, ಯಮ ನಿಯಮ ಇತ್ಯಾದಿ ಪಾಲನೆ ಪೋಷಣೆ.
ಇದೆಲ್ಲವನ್ನೂ ಕೂಡ ಆಚರಣೆ ನೀವು ಮಾಡಬೇಕಂದ್ರೆ ಏನೇನು ಏನೇನು ತ್ಯಜಿಸ್ಬೇಕು? ಆಲಸ್ಯವನ್ನು ತ್ಯಜಿಸ್ಬೇಕಾಗುತ್ತೆ, ಸಮಯದ ನಷ್ಟವಾಗುವಿಕೆಯನ್ನು ತಪ್ಪಿಸ್ಬೇಕಾಗುತ್ತೆ, ನಿರಂತರ ಶ್ರಮ ಪಡಬೇಕು. ದೇಹದಲ್ಲಿ ಯಾವ್ಯಾವ್ದು ವಾಸ ಇದೆ ಹಾಗಾದರೆ? ಯಾವ ಇಚ್ಛೆಯನ್ನ ನೀವು ವ್ಯಕ್ತಪಡಿಸಿಕೊಂಡ್ರಿ ಅದಕ್ಕೆ ಬೇಕಾದಂತಹ ಮೂಲಭೂತ ಸೌಕರ್ಯಗಳನ್ನು ನಿಮ್ಮ ದೇಹದಲ್ಲಿ ಅಡಗಿಸಿಟ್ಕೊಂಡ್ರಿ. ಯಾರು ಪೂರ್ಣ ಅಡಗಿಸಿಟ್ಕೊಂಡ್ರು ಅವರು ಯಶಸ್ಸಾದರು. ದೊಡ್ಡ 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 ಕಂಪನಿಗಳನ್ನು ಮಾಡಿದ್ರು, ದೊಡ್ಡ ದೊಡ್ಡ ಕ್ಷೇತ್ರಗಳಲ್ಲಿ ಪ್ರಶಸ್ತಿಯನ್ನು ಪಡೆದ್ರು, ದೊಡ್ಡ ದೊಡ್ಡ ಕ್ಷೇತ್ರಗಳಲ್ಲಿ ಯಶಸ್ಸನ್ನು ಪಡೆದ್ರು. ಯಾಕೆ? ಅವರ ದೇಹದಲ್ಲಿ ಅಂತಹ ವಿಷಯಗಳಿಗೆ ಜಾಗವನ್ನು ಮಾಡಿಕೊಟ್ರು. ಕೂತ್ರು, ನಿಂತರು, ಯಾವ ಸಂದರ್ಭದಲ್ಲೂ ಕೂಡ ಯಾವ ಆಲೋಚನೆಯನ್ನ ಮನುಷ್ಯ ಮಾಡ್ತಾ ಇರ್ತಾನೆ. ಒಬ್ಬ ಬಿಸ್ನೆಸ್ ಮ್ಯಾನ್ ಆಗಿ ಯಶಸ್ಸಾಗಬೇಕಂದ್ರೆ ಈ ರೀತಿಯಾಗಿ ನಾನು ಇನ್ವೆಸ್ಟಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನನಗಿಷ್ಟು ಬೆನಿಫಿಟ್ ಆಗ್ಬೋದು, ಇಷ್ಟು ಜನ ಸ್ನೇಹಿತರು ಸೇರಿಸ್ಕೋಬೇಕು, ಇಷ್ಟು ಜನನ ತಗೋಬೇಕು ಕೆಲಸಕ್ಕೆ, ಯಾವ ಒಂದು ವಸ್ತುಗಳನ್ನು ನಾನು ಮಾರಾಟಕ್ಕಿಡಬೇಕು, ಅಥವಾ ಏನು ಕಾರ್ಯ ಮಾಡಿದ್ರೆ ನನಗೆ ಬೆನಿಫಿಟ್, ಸದಾ ಕಾಲ ಚಿಂತನೆ ಮಾಡ್ತೇನೆ. ಅಂದರೆ ಆ ಮನುಷ್ಯನ ದೇಹದಲ್ಲಿ ಮಿದುಳಿನಲ್ಲಿ ಯಾರಿಗೆ ಸ್ಥಾನ ಕೊಟ್ಟರು? ಶ್ರಮಕ್ಕೆ. ಆಲೋಚನೆಯು ಕೂಡ ಶ್ರಮವೇ, ಆಚರಣೆಯು ಕೂಡ ಶ್ರಮವೇ. ಹಾಗಾಗಿ ಶ್ರಮದಲ್ಲಿ ಭಿನ್ನತೆ ಇದೆ. ಹಾಗೆ ಮನುಷ್ಯನ ಇಚ್ಛೆಯ ಪೂರ್ತಿಗೆ ಯಾವುದು ದೇಹವನ್ನು ನಾಶ ಮಾಡುತ್ತೆ, ಸಮಯವನ್ನು ನಾಶ ಮಾಡುತ್ತೆ, ಬುದ್ಧಿಯನ್ನು ನಾಶ ಮಾಡುತ್ತೆ, ಮನುಷ್ಯನನ್ನು ಹಾಳು ಮಾಡುತ್ತೆ ಅಂತ ವಿಷಯ.